ಅವತ್ತು ಬ್ಯಾಡ್ ಇನ್ಸಿಡೆಂಟ್ ಆದ್ಮೇಲೆ ಬ್ಯಾಕ್ ಹೋಗ್ಬಿಟ್ರಿ ನೀವು, ಬೇಡ ಇಂಡಸ್ಟ್ರಿನೇ ಬೇಡ ಅಂತ. ಬಟ್ ಈಗ ಮತ್ತೆ ಆತ್ಮ ಸಿನಿಮಾ ಮೂಲಕ ಬರ್ತಾ ಇದ್ದೀರಾ. ಸೊ ನಿಮ್ಮ ಕನಸಿಗೆ ನಿಮ್ಮ ಅಪ್ಪ ಅಮ್ಮ ಇಬ್ರು ಕೂಡ ಸಾಥ್ ನೀಡಿದ್ದಾರೆ. ನೀವು ಮನೇಲಿ ಹೇಗೆ ಹೇಳಿದ್ರಿ ನಾನು ಮತ್ತೆ ನಟನೆಗೆ ಹೋಗ್ಬೇಕು ಅಂತ?
ನಾನು ಫಸ್ಟ್ ಒಂದು ಶಾರ್ಟ್ ಫಿಲಿಮ್ ಮಾಡಿದ್ದೆ ತೆಲುಗುದಲ್ಲಿ. ಅದು ಫಸ್ಟ್ ಆಫರ್ಸ್ ಬರ್ತಾ ಇತ್ತು ನನಗೆ ಶಾರ್ಟ್ ಫಿಲಿಮ್ ಮಾಡೋಕ್ಕೆ. ನನಗೆ ನಮ್ಮಪ್ಪ ಇಂಟ್ರೆಸ್ಟ್ ತೋರಿಸ್ತಾ ಇರಲಿಲ್ಲ. ಬಟ್ ನಾನೊಂದು ಫೋರ್ಸ್ಫುಲ್ಲಿ ಮಾಡಿದ್ದೆ ಒಂದು ಶಾರ್ಟ್ ಫಿಲಿಮ್, ತುದಿವರೆಗೂ ನೀತೋನೆ ಅಂತ. ಆವಾಗ ಅವರೆಲ್ಲ ಒಳ್ಳೆಯವರು. ಆವಾಗ ಮಾಡಿದಾಗ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಅದಾದಮೇಲೆ ಈ ಆಪರ್ಚುನಿಟಿಗೆ ಹೋದೆ, ಮೂವಿಗೆ ಹೋಗೋಣ ಶಾರ್ಟ್ ಫಿಲಿಮ್ ಬಿಟ್ಟು, ಅವು ಚಾನ್ಸ್ ಬಂದರೆ ಹೋಗ್ಬೋದಲ್ವ, ಯಾರಿಗೆ ಬೇಕಾಗಿಲ್ಲ ಚಾನ್ಸ್ ಅಂತ ಹೋಗಿದ್ದೆ. ಬಟ್ ಹಂಗಾಗಿತ್ತು. ಮತ್ತು ನಾನು ಈ ಆಫರ್ ಬಂದಿತ್ತು. ನಾವು ಫಸ್ಟ್ ಪ್ರೊಡ್ಯೂಸ್ ಮಾಡಬೇಕು ಅಂತ ಹೋಗಿರಲಿಲ್ಲ. ಆ ಪ್ರೊಡ್ಯೂಸರ್ ಹ್ಯಾಂಡ್ ಕೊಟ್ಟು ನಾವು ಈ ಡೈರೆಕ್ಟರ್ ನಮ್ಮ ಕತೆ ಹೇಳಿದ್ರು, ನಮ್ಮ ಅಪ್ಪ ಅಮ್ಮ ಇಂಟ್ರೆಸ್ಟ್ ಬಿದ್ದು ನಾವು ಪ್ರೊಡ್ಯೂಸ್ ಮಾಡಿ ನಾನು ಆ್ಯಕ್ಟ್ ಮಾಡಬೇಕು.
ಓಕೆ, ಇದು first cinema, but supporting character ಮಾಡಿದ್ದೀರಾ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಚೆನ್ನಾಗಿತ್ತು. ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇತ್ತು ಅಷ್ಟೇ. ಡೈಲಾಗ್ಸ್ ಎಲ್ಲ ಹೇಳಕ್ಕೆ ತುಂಬ ಟೇಕ್ಸ್ ಎಲ್ಲ ತೊಗೊತಿದ್ದೆ. ಬಟ್ ನಮ್ಮ ಡೈರೆಕ್ಟರ್ ಎಲ್ಲ ತುಂಬ ಸಪೋರ್ಟ್ ಮಾಡಿ, ನನ್ನ ಜೊತೆ ಇರೋರೆಲ್ಲ ಟೀಮ್ ಎಲ್ಲ ಸಪೋರ್ಟ್ ಮಾಡಿ ನನಗೆ ಕನ್ನಡ ಹೇಳ್ಕೊಟ್ಟು ಅದನ್ನೆಲ್ಲ ಡೈಲಾಗ್ಸ್ ಎಲ್ಲ ಬರೋ ಥರ ಮಾಡಿ ಚೆನ್ನಾಗೆ ಇತ್ತು. ಶೂಟಿಂಗ್ ಟೈಮಲ್ಲೆಲ್ಲ ಪ್ಲೇಸಸ್ ಆಗಲಿ, ನಮ್ಮ ಫ್ರೆಂಡ್ಸ್ ಅವರ ಎಲ್ಲರೂ ಆಗಲಿ, ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದರು.
ಈಗ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಿಮ್ಮ ಫ್ರೆಂಡ್ಸು ನಿಮ್ಗೆ ಹೇಳಿದಂತ ಬೆಸ್ಟ್ ಕಾಂಪ್ಲಿಮೆಂಟ್ ಏನು?
ಅಂದರೆ ನಮ್ಮ ಫ್ರೆಂಡ್, ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಹೇಳಿದ್ದು ಎಲ್ಲ ಬಂದು ನಮ್ಮ ಕುಟುಂಬದಲ್ಲಿ ಒಬ್ಬರು ಹೋಗ್ತಾ ಇದ್ದಾರೆ ಹೋಗ್ಲಿ ಅಂತ ಎಲ್ಲರೂ ಸಪೋರ್ಟಿವ್ ಆಗೇ ಇದ್ದರು. ಒಬ್ಬೊಬ್ಬರು ಮಾತಾಡ್ತಾರೆ, ನೀನೇನಕ್ಕೆ ಆ್ಯಕ್ಟ್ ಮಾಡೋದು, ಇದೆಲ್ಲ ಬೇಕಾ ಅಂತ. ಅವ್ರಿಗೇನಕ್ಕೆ ಅದೆಲ್ಲ, ನೋಡದೇ ಇದ್ದರೆ ಹೋಗ್ಲಿ ಅಷ್ಟೇ. ಅವ್ರದ್ದೆಲ್ಲ ಕೇರ್ ಮಾಡೋದು ಯಾರು? ನಾವು ಫಸ್ಟ್ ಆಫ್ ಆಲ್ ಅವ್ರು ನೋಡೋಕ್ಕೂ ಹೇಳಲ್ಲ. ಇಷ್ಟ ಇರೋರು ನೋಡಬೇಕು, ಎಲ್ಲರನ್ನೂ ಸಪೋರ್ಟ್ ಮಾಡ್ಬೇಕು. ಅವ್ರ ಇಷ್ಟ ಅವ್ರಿಗಿರುತ್ತೆ. ನಾವು ಹೇಳ್ತೀವಿ ಅವ್ರ ಲೈಫ್ ಬಗ್ಗೆ ಏನಾದರೂ ಹೋಗಿ ಅಂತ ಅನ್ಸುತ್ತೆ ಅಷ್ಟೇ.
ಅಂದ್ರೆ ಈಗ ಡೇರಿಂಗ್ ಸುಷ್ಮಿತಾಗೆ ಈ ರಿಲೇಟಿವ್ಸೇ ದುಶ್ಮನ್ಗಳ ಅಂತ?
ಇಲ್ಲ, ರಿಲೇಟಿವ್ಸ್ ಒಬ್ಬೊಬ್ಬರು ಇರ್ತಾರೆ, ಒಬ್ಬೊಬ್ಬರು ಸ್ನೇಕ್ಸ್, <laughs> ಒಬ್ಬೊಬ್ಬರು ತುಂಬ ಸಪೋರ್ಟಿವ್ ಇರ್ತಾರೆ. ಹಂಗೆ ರಿಲೇಟಿವ್ಸ್ ಅನ್ನೋದು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವ್ರು ಒಬ್ಬೊಬ್ಬರು ಇವಾಗ ನಮ್ಮ ಫ್ಯಾಮ್ಲಿ ಇದ್ದಾರೆ, ಇಲ್ಲೆಲ್ಲ ಬಂದು ಎಲ್ಲ ಇವೆಂಟ್ಗೂ ಬಂದು ಸಪೋರ್ಟ್ ಮಾಡಿ, ಶೂಟಿಂಗ್ ಹತ್ರನೂ ಬಂದು ಏನಾದರೂ ಶೂಟಿಂಗ್ಗೆ ಹೆಲ್ಪ್ ಬೇಕಂದರೆ, ಇವಾಗ ನಮ್ಮ ಅಪ್ಪ ಅವರ ನಮ್ಮ ಅಮ್ಮ ಅವರ ಅಪ್ಪ ಕೂಡ ಅಲ್ಲೆಲ್ಲ ಸ್ಟೇ ಮಾಡೋಕೆ ಅವ್ರ ಮನೇಲೆಲ್ಲ ಕೊಟ್ಟಿದ್ರು ನಮ್ಮ ಶೂಟ್ ಅವ್ರಿಗೆ. ಹಂಗೆಲ್ಲ ಮಾಡಿದ್ದಾರೆ. ಒಬ್ಬೊಬ್ಬರು ನಾವು ಇಷ್ಟು ಮಾಡಿದ್ದೀವಿ ಅಷ್ಟು ಮಾಡಿದ್ದೀವಿ ಅಂತ ಸುಮ್ಮ ಸುಮ್ಮನೆ ಹೇಳ್ಕೊತಾರೆ. ಬಟ್ ಅದೆಲ್ಲ ಹಂಗೆ ನಾನು ಹೇಳ್ಬೇಕು ಅನ್ಸುತ್ತೆ ಅಷ್ಟೆ.
ಫೈನಲಿ 14ನೇ ತಾರೀಕು ಮಕ್ಕಳ ದಿನಾಚರಣೆ ದಿನ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನಿಮ್ ಫ್ರೆಂಡ್ಸು ನೋಡೋದಕ್ಕೆ ವೇಟಿಂಗ್ ಅಲ್ಲಿ ಇದ್ದಾರೆ. ಸೊ ನೋಡೋರ್ಗೆ ಸಿನಿಮಾದ ಮೂಲಕ ಏನ್ ಹೇಳ್ತೀರಾ?
ಅದು ಇದೊಂದು love based movie, love plus horror movie. ಇದ್ರಲ್ಲಿ ಕಾಮಿಡಿ ಇದೆ. ಹೋಲ್ ಫ್ಯಾಮಿಲಿ ಹೋಗಿ ನೋಡ್ಬೋದು ಈ ಮೂವಿ. ಕೆಟ್ಟದಾಗಿ ಏನೂ ಇಲ್ಲ. ಕರ್ಮ ಅನ್ನೋದೇನಾದರೂ ಮಾಡಿದ್ರೆ ರಿಟರ್ನ್ ಆಗುತ್ತೆ ಅಂತ ಈ ಮೂವಿಯಲ್ಲಿ ಲಾಸ್ಟಲ್ಲಿ ಇರುತ್ತೆ. ಡಿವೋಷನ್ ಇದೆ. ದೇವ್ರ ನಂಬಿದ್ರೆ ಹೆಂಗೆ ಅವ್ರು ಯಾವ ಟೈಮಲ್ಲಿ ಬಂದು ಕಾಪಾಡ್ತಾರೆ ಅನ್ನೋದಿದೆ.
ಒಂದು love story, cute love story. ಅವ್ರನ್ನ ಹೆಂಗೆ ಎನಿಮೀಸ್ ಬಂದು ಹೆಂಗೆ ಡಿವೈಡ್ ಮಾಡ್ತಾರೆ, ಅದನ್ನ ಲಾಸ್ಟಲ್ಲಿ ಹೆಂಗೆ ಅವರು ಅದನ್ನ ಸಪೋರ್ಟಾಗಿ ತಗೊಂಡು ಮತ್ತೆ ಹೇಗೆ ಲಾಸ್ಟಲ್ಲಿ ಅವ್ರ ಕ್ಲೈಮ್ಯಾಕ್ಸ್ ಥ್ರಿಲ್ಲಿಂಗ್ ಆಗಿರುತ್ತೆ ತುಂಬ.
ನೀವು ಕನ್ನಡದಲ್ಲೇ ನಟನೆ ಮಾಡ್ತಿರೋದ್ರಿಂದ ಒಂದು ಕ್ಯೂರಿಯಾಸಿಟಿ, ನಿಮ್ಗೆ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಯಾರು ತುಂಬಾ ಇಷ್ಟ ಆಗ್ತಾರೆ, ನಟ ನಟಿ?
ನನಗೆ ದರ್ಶನ್ ಅವರು, ಮತ್ತೆ ಅವರು ಎಲ್ಲದಕ್ಕೂ ಅಂದರೆ ಡೇರಿಂಗ್ ಆಗಿರ್ತಾರಲ್ವ, ನನಗೂ ಆ ಥರ ಇಷ್ಟ ಅಷ್ಟೆ.
ದರ್ಶನ್ ಯಾವ ಸಿನಿಮಾ ಇಷ್ಟ?
ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಯಾವ ಮೂವಿನೂ ನೋಡಿಲ್ಲ. ಬಟ್ ಅವರು ಎಲ್ಲ ಫೇಮಸ್ ಆಗ್ದಾಗಿಂದಾನೇ ನಾನು ಅವ್ರ ಬಗ್ಗೆ ತಿಳ್ಕೊಂಡಿದ್ದು. ಮೂವಿಗೆ ಹೋಗಿದ್ದೀನಿ ಅಂದರೆ ಫಸ್ಟ್ ಮೂವಿ ನೋಡಿರೋದೇ ಅವ್ರದ್ದು ಕಾಟೇರ ಮೂವಿ ಅಷ್ಟೆ. ಮತ್ತೆ ಯಶ್ ಅಂದರೆ ಇಷ್ಟ.
ದರ್ಶನ್ ಅಭಿಮಾನಿ ಆಗಿರೋದ್ರಿಂದ ಒಂದು ಪ್ರಶ್ನೆ, ಈಗ ದರ್ಶನ್ ಅವರು ಜೈಲಲ್ಲಿದ್ದಾರೆ, ಡೆವಿಲ್ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಹೊರಗಿರೋರೇ ಒಂದು ರಚಿತಾರಾಮ ಅವರಾಗಿರಬಹುದು, ವಿಜಯಲಕ್ಷ್ಮಿ ಅವರಾಗಿರೋದು ಪ್ರಚಾರ ಮಾಡ್ತಿದ್ದಾರೆ. ಸೊ ನೀವೊಬ್ಬ ಅಭಿಮಾನಿಯಾಗಿ ಅವರು ಜೈಲಲ್ಲಿರೋದನ್ನ ಹೇಗೆ ರಿಸೀವ್ ಮಾಡ್ತೀರಾ?
ಅಂದರೆ ಅವರು ಏನು ಕೆಟ್ಟದೇನು ಮಾಡಿಲ್ಲ ಅಂತ ನಾನು ಅನ್ಕೊತೀನಿ. ಯಾಕಂದರೆ ಅವರು ಪರ್ಸ್ನಲ್ ಮ್ಯಾಟ್ರ್ ಅದು, ಯಾರು ಅಂತ ಗರ್ಲ್ ಅನ್ನೋದು. ಬಟ್ ಅವ್ರು ಒಂದು ಹುಡುಗಿಗೆ ಅಂತ ಪ್ರಾಬ್ಲಮ್ ಬಂದಾಗ ಆ ಥರ ರಿಯಾಕ್ಟ್ ಮಾಡಿದ್ದಂತೂ ನಂಗೆ ತಪ್ಪಂತೂ ಅನಿಸಿಲ್ಲ. ಯಾಕಂದರೆ ಯಾರು ಮಾಡ್ದಿರ ಇರೋದು ಅವ್ರು ಮಾಡಿದ್ರು. ಅದೊಂದು 10 ಮೆಂಬರ್ಸ್ ಓಕೆ, 1 ಪರ್ಸನ್ ಆದರೂ ಒಂದು ಚೇಂಜ್ ಇರುತ್ತೆ. ಯಾಕಂದರೆ ಓ ಈ ಥರ ಮಾಡ್ತಾರೆ ನಾವು ಅವ್ರ ಗರ್ಲ್ ಬಗ್ಗೆ ಹೋದರೆ ಅನ್ನೋದು ಒಂದು ಭಯ ಇರುತ್ತೆ. ಸೊ ಅವ್ರು ಮಾಡಿದ ತಪ್ಪಂತೂ ನಂಗೆ ಅನಿಸಿಲ್ಲ.
ಡೆವಿಲ್ ಸಿನಿಮಾ ನೋಡೋದಕ್ಕೆ ಸುಮಾರು ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ಲಕ್ಷ ಸಾವಿರಾರು ಜನ ಅಭಿಮಾನಿಗಳು. ನೀವೆಷ್ಟು ಎಕ್ಸೈಟ್ ಆಗಿದ್ದೀರಾ?
ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ಅಂತ ಹೇಳ್ತೀನಿ. ನಾನು ಹೋಗಿ ನೋಡ್ತೀನಿ ಫಸ್ಟ್ ಡೇನೆ ಅಂತ ಹೇಳ್ತೀನಿ. ಅವರು ಆಚೆ ಬರಬೇಕು ಅಂತ ನಾನು ಅನ್ಕೊತೀನಿ.
ಓಕೆ, ಫೈನಲಿ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ನೆಕ್ಸ್ಟ್ ಸುಷ್ಮಿತಾ ಹೇಗೆ ಮುಂದುವರಿತಾರೆ, ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದಾರೆ?
ನನ್ನ ಸ್ಟಡೀಸ್ ಪ್ಲಸ್ ಇಂಡಸ್ಟ್ರಿಯಲ್ ಚಾನ್ಸ್ ಚೆನ್ನಾಗಿದ್ದರೆ ಆ ಕ್ಯಾರೆಕ್ಟರ್ ನಾನು ಹೋಗಿ ಮಾಡ್ತೀನಿ. ನನಗೆ ಇಂಟ್ರೆಸ್ಟ್ ಇದೆ. ಸ್ಟಡೀಸ್ ಪ್ಲಸ್ ಆ್ಯಕ್ಟಿಂಗ್ ಎರಡೂ ಮ್ಯಾನೇಜ್ ಮಾಡ್ತೀನಿ.
All the best. 14ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಕೂಡ ನೋಡ್ಲಿ.